Om shanti. ವಿಶ್ವ ನಾಟಕ ಸೃಷ್ಟಿ ನಾಟಕವು ಪುನರಾವರ್ತನೆ ಉಳ್ಳದ್ದಾಗಿದೆ. ಪರಮಾತ್ಮ ಶಿವನು ಸೃಷ್ಟಿ ನಾಟಕದ ಭೂತ, ವರ್ತಮಾನ ಮತ್ತು ಭವಿಷ್ಯಗಳನ್ನು ದಿವ್ಯ ದೃಷ್ಟಿಯ ಮೂಲಕ ಪ್ರಕಾಶಿಸಿದನೆಂದು ಸೃಷ್ಟಿಚಕ್ರ ಮತ್ತು ಕಲ್ಪವೃಕ್ಷಗಳ ನಾವು ಈ ಪಾಠಗಳಿಂದ ತಿಳಿಯಬಹುದು. ಮೊದಲು ಈ ಭೂಮಿಯ ಮೇಲೆ ಸ್ವರ್ಗವೂ ಇತ್ತು. ಸ್ವಲ್ಪ ಸಮಯದ ನಂತರ ಪುನಃ ಸ್ಥಾಪನೆಯಾಗಲಿದೆ. ವರ್ತಮಾನ ಸಮಯದಲ್ಲಿ ನಡೆಯುತ್ತಿರುವುದೆಲ್ಲ ಈ ಮೊದಲೇ ನಡೆದಿತ್ತು. ಅಂದರೆ ಹಿಂದೆ ಸಂಭವಿಸಿದ್ದು ಮತ್ತೆ ಮುಂದೆ ಸಂಭವಿಸುತ್ತದೆ. ಚರಿತ್ರೆಯು ತಾನಾಗೇ ಇದು ಪುನರಾವರ್ತನೆ ಆಗುತ್ತಾ ಇರುತ್ತದೆ. ಈ ಜಗತ್ತಿನ ಇತಿಹಾಸ, ಭೂಗೋಳ ಯಾರಿಗೂ ಗೊತ್ತಿಲ್ಲ. ಈ ಸಮಯದಲ್ಲಿ ಪರಮಾತ್ಮ ಅಂದರೆ ಚರಿತ್ರೆಯ ಈ ಒಂದು ಭೂಮಿಯ ಕಲ್ಪದ ನಂತರವೂ ಯಾವ ರೀತಿ ಇತ್ತು, ತದ್ರೂಪವಾಗಿರುತ್ತದೆ, ಪುನರಾವರ್ತನೆಯಾಗುತ್ತದೆ ಎಂಬ ಮಾತನ್ನು ತಿಳಿಸುತ್ತಾರೆ. ಒಂದು ಚಲನಚಿತ್ರ ಲೆಕ್ಕವಿಲ್ಲದಷ್ಟು ಬಾರಿ ನಾವು ಅದನ್ನು ನೋಡುತ್ತಿದ್ದರೂ ಅದು ಪರಿವರ್ತನೆ ಆಗೋದಿಲ್ಲ, ಅದೇ ಪ್ರಕಾರ ನಡೀತಾ ಇರ್ತದೆ. ಈ ವಿಶ್ವನಾಟಕವು ಅದೇ ಪ್ರಕಾರ ಒಂದು ಪಿಕ್ಚರ್ ಇದ್ದ ಹಾಗೆ. ಅಂದರೆ ಇದು ಅನಾದಿ ಮತ್ತು ಅವಿನಾಶಿ, ಇದು ಆ್ಯಸ್ it is ತದ್ರೂಪವಾಗಿ ಪುನರಾವರ್ತನೆ ಚಲನಚಿತ್ರವಾಗಿದೆ. ಇದರ ಒಂದು ಪ್ರದರ್ಶನ ಅಥವಾ ಇದರ ಸಮಯ 5000 ವರ್ಷಗಳು, ಅಂದರೆ ಅದು ಒಂದು ಕಲ್ಪ ಎಂದು ಹೇಳಬಹುದು. ಮತ್ತು ಇದು ತಾನಾಗಿಯೇ ತದ್ರೂಪವಾಗಿಯೇ ನಡೀತಾ ಇರುತ್ತದೆ. ಪ್ರತಿಯೊಬ್ಬ ಆತ್ಮನ ಪ್ರತಿಯೊಂದು ಸಂಕಲ್ಪ, ಕರ್ಮ ಈ ನಾಟಕದ ಅಂಗವಾಗಿದೆ. ಯಾರು ಇಬ್ಬರು ಆತ್ಮರು ಒಂದೇ ರೀತಿಯಲ್ಲಿ ಇರಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ಆತ್ಮನು ಯುನಿಕ್ಯೂ ಆಗಿದ್ದಾನೆ. ಪ್ರತಿ ಹೊಸ ಜನ್ಮದಲ್ಲಿ ಪರಸ್ಪರ ಭಿನ್ನವಾದ ಶರೀರದ ಲಕ್ಷಣಗಳನ್ನು ಹೊಂದಿದ್ದು ಹೆಸರು ಸಹ ಬದಲಿಯಾಗುತ್ತಾ ಇರುತ್ತದೆ. ವಾಸ್ತವಿಕವಾಗಿ ಪೂರ್ಣ ಕಲ್ಪ ಈ ಆತ್ಮರ ಪಾತ್ರ ಒಂದು ಕ್ಷಣದಂತೆ ಮತ್ತೊಂದು ಕ್ಷಣಕ್ಕೆ ಬದಲಾವಣೆ ಹೊಂದುತ್ತಲೇ ಇರುತ್ತದೆ, ಪರಿವರ್ತನೆಗೊಳ್ತಾ ಇರುತ್ತದೆ. ಈ ನಾಟಕದ ಪಾತ್ರಧಾರಿ ಆತ್ಮಗಳು ಅನಾದಿ ಮತ್ತು ಅವಿನಾಶಿಯಾಗಿದೆ. ಅವರ ಪಾತ್ರವು ಪ್ರತಿ ಕಲ್ಪದಲ್ಲಿ ಒಂದೇ ಆಗಿರುತ್ತದೆ. ಪ್ರತಿ ಕಲ್ಪದಲ್ಲಿಯೂ ಪಾತ್ರಧಾರಿಗಳಾಗಿರುತ್ತಾರೆ. ಈ ಒಂದು ವಿಶ್ವನಾಟಕ ಕಲ್ಪಕ್ಕೊಮ್ಮೆ ತದ್ರೂಪವಾಗಿ ಪುನರಾವರ್ತನೆಗೊಳ್ಳುತ್ತಾ ಇರುತ್ತದೆ. ಒಂದು ಸಣ್ಣ ಜ್ಯೋತಿ ಸ್ವರೂಪ ಆತ್ಮನು ತನ್ನ 5000 ವರ್ಷಗಳು ಅಂದರೆ ಸಂಪೂರ್ಣ ಕಲ್ಪದ ಪಾತ್ರವನ್ನು, ಸಂಸ್ಕಾರಗಳನ್ನು ರೂಪದಲ್ಲಿ ತುಂಬಿಕೊಂಡಿರುವುದು. ಇದು ಈ ವಿಶ್ವನಾಟಕದಲ್ಲಿ ಅತ್ಯಂತ ಆಶ್ಚರ್ಯಕರವಾದ ವಿಷಯವೆಂದು ಹೇಳಬಹುದು. ಅದು ಕ್ಯಾಸೆಟ್ ಥರ ಎಲ್ಲ ರೆಕಾರ್ಡ್ ಇರ್ತದೆ. ಈ ನಾಟಕವು ಮನುಷ್ಯನ ಜೀವನದ ಅಸ್ತಿತ್ವದ ಚರಿತ್ರೆಯನ್ನು ವಿವರಿಸುತ್ತದೆ. ಮನುಷ್ಯನು ಅನಾದಿ ಕಾಲದಿಂದಲೂ ಇದ್ದಾನೆ. ಇದು ಮನುಷ್ಯ ಜೀವನದ ಮೂಲದ ಪ್ರಸ್ತುತಪಡಿಸಿರುವ ಅನೇಕ ಅನರ್ಥಕ ಸಿದ್ಧಾಂತಗಳನ್ನು ಬದಿಗೆ ತಳ್ಳುತ್ತದೆ. ಮನುಷ್ಯನ ಅಸ್ತಿತ್ವವು ಅನಾದಿಯಾಗಿದೆ. ಆತ್ಮನು ಈ ಸೃಷ್ಟಿ ನಾಟಕದಲ್ಲಿ ಪಾತ್ರಧಾರಿ ಅನಾದಿಯಾಗಿದ್ದಾರೆ. ಯಾರು ತಮ್ಮನ್ನು ಪ್ರೇಕ್ಷಕರೆಂದು ಭಾವಿಸಿ, ಅಂದರೆ ಹೊರಗಿನ ಈ ಒಂದು ಪ್ರಪಂಚದ ಘಟನೆಗಳನ್ನು ವಶೀಭೂತರಾಗದೇ ಇರುತ್ತಾರೆ, ಅವರು ಸುಖ ಪುರುಷರು ಆಗಬಹುದು. ತನ್ನ ಕರ್ತವ್ಯಗಳನ್ನು ಪ್ರಾಮಾಣಿಕತೆಯಿಂದ ಮತ್ತು ಅನಾಸಕ್ತ ಮನೋಭಾವನೆಯಿಂದ ಮಾಡುವವರೇ ನಿಜವಾದ ಯೋಗಿಗಳು, ತ್ಯಾಗಿಗಳು, ತಪಸ್ವಿಗಳು. ಇದೇ ಸುಖ ಜೀವನದ ಗುಟ್ಟು ಎಂದು ಹೇಳಬಹುದು. ಸುಖ ಸಂತೋಷಕ್ಕೆ ಕರ್ಮಯೋಗವು ಅತ್ಯಗತ್ಯ. ಕರ್ಮ ಸನ್ಯಾಸದಿಂದ ಸುಖ ಸಿಗುವುದಿಲ್ಲ. ತಾನು ಮಾಡಿದ ಕರ್ಮಗಳ ಫಲಾಫಲಗಳ ಅಪೇಕ್ಷೆ ಇರಬಾರದು. ನಾವು ಮಾಡಿದ ಸುಕರ್ಮಗಳ ಫಲವು ತಾನಾಗೇ ನಮಗೆ ದೊರೆಯುತ್ತದೆ. ಪರಮಾತ್ಮ ಶಿವನು ಈ ಸೃಷ್ಟಿ ನಾಟಕದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಾವು ಆತ್ಮರಿಗೆ ಕೊಡಲೋಸಗ ಏನು ಮಾಡ್ತಾರೆ? ಈ ಒಂದು ಸೃಷ್ಟಿ ನಾಟಕದಲ್ಲಿ ದಿವ್ಯ ಅವತರಣೆಯನ್ನು ಗೈಯುತ್ತಾರೆ. ಪ್ರತಿಯೊಂದು ಆತ್ಮನ ವ್ಯಕ್ತಿಗತ ಕರ್ಮಗಳು ಅವರದೇ ಆದಂತಹ ಒಂದು ಪಾತ್ರ. ಆದ್ದರಿಂದ ಎಲ್ಲವೂ ನಾಟಕದ ಯೋಜನೆ ಅನುಸಾರನೇ ನಡೆಯುತ್ತದೆ. ಮತ್ತು ಈ ಒಂದು ಮನೋಭಾವದಿಂದ ಏನನ್ನು ಮಾಡದೆ ಕುಳಿತುಕೊಳ್ಳುವುದಲ್ಲ. ನಾಟಕದ ಪುನರಾವರ್ತನೆ ಜ್ಞಾನವನ್ನು ಮೋಟಾರುಗಳ ವೇಗವನ್ನು ತಡೆ ಹಿಡಿಯುವ ಬ್ರೇಕ್ನಂತೆಯೂ ಮತ್ತು ಪುರುಷಾರ್ಥ ಅಂದರೆ ಆತ್ಮೋನ್ನತಿಗಾಗಿ ಮಾಡುವ ಒಂದು ಪ್ರಯತ್ನಕ್ಕೆ ಪುರುಷಾರ್ಥ ಎನ್ನುತ್ತೇವೆ. ಆ ಮೋಟಾರುಗಳ ವೇಗವು ಚಾಲಕನು ಯಾವ ರೀತಿ ಇದು ಮಾಡುತ್ತಾನೆ, ಅದನ್ನು ಹೆಚ್ಚಿಸುವ ವೇಗವರ್ಧಕ ಅಂದರೆ ಆಕ್ಸಿಲೇಟರ್ಸ್ ಇರ್ತದೆ, ಅದನ್ನು ಉಪಯೋಗಿಸುತ್ತಾನೆ ತಾನೇ. ನಡೆದು ಹೋದದ್ದೆಲ್ಲ ನಾಟಕದಂತೆ ನಡೆಯುವ ಘಟನೆಗಳು ಎಂದು ತಿಳಿಯಬೇಕು. ಆದ್ದರಿಂದ ಜೀವನವನ್ನು ಯಥಾಪ್ರಕಾರವಾಗಿ ನಡೆಸುತ್ತಲೇ ಇರಬೇಕು. ನಾಟಕವು ಈ ಜ್ಞಾನವನ್ನು ನಮಗೆ ಹಿಂದಿನ ದುಃಖ ಮತ್ತು ಯಾವುದು ಅಹಿತವಾದ ಘಟನೆಗಳಿವೆ ಅದನ್ನು ಮರೆಯಲು ಸಹಾಯಕವಾಗಿದೆ. ಈ ನಾಟಕವು ಅದೆಷ್ಟೋ ದುಃಖಕಾರಕವಾಗಿದ್ದರೂ ಸಹ ಅದು ಆತ್ಮನ ಹಿತಕ್ಕಾಗಿ ಎಂದು ತಿಳಿದು ಅದನ್ನು ಎದುರಿಸಬೇಕಾಗಿದೆ. ಪರಮಾತ್ಮ ಶಿವನು ಈ ನಾಟಕದ ರಹಸ್ಯವನ್ನು ನಾವು ಆತ್ಮರಿಗೆ ಕಲ್ಪಾಂತ್ಯದಲ್ಲಿ ಕೂಡ ನೀಡಿದ್ದಾರೆ. ಈ ನಾಟಕದ ಪುನರಾವರ್ತನೆಯ ಜ್ಞಾನವು ಯೋಗಿಗೆ ಭವಿಷ್ಯದಲ್ಲಿ ಯಾವ ತಪ್ಪುಗಳನ್ನು ಮಾಡದಂತೆ ತಡೆಯುತ್ತದೆ. ಏಕೆಂದರೆ ತಾನು ಈಗ ಮಾಡುವುದೆಲ್ಲ ಮತ್ತೆ 5000 ವರ್ಷಗಳ ನಂತರ ಪುನರಾವರ್ತನೆಯಾಗುತ್ತದೆ ಎಂಬ ಜ್ಞಾನವಿರುತ್ತದೆ. ಈ ಸೃಷ್ಟಿ ನಾಟಕದ ಜ್ಞಾನವನ್ನು ಯಾರು ತಮ್ಮ ಬುದ್ಧಿಯಲ್ಲಿ ಧರಿಸುವರೋ ಅವರು ಏನೇ ಆಗಲಿ ಇದು ನಾಟಕದಲ್ಲಿ ಫಿಕ್ಸ್ ಆಗಿದೆ, ನಿಗದಿತ ಆಗಿದೆ, ಇದು ಆಗುತ್ತಿರುವುದು ಎಂದು ಸ್ಥಿರ ಬುದ್ಧಿಯುಳ್ಳವರು ಆಗಿರುತ್ತಾರೆ. ಸ್ವಯಂ ಪ್ರತಿ ನಿಶ್ಚಯ, ಈ ಡ್ರಾಮಾ ನಾಟಕದ ಮೇಲೆ ನಿಶ್ಚಯ ಹಾಗೂ ಪರಮಾತ್ಮನ ಮೇಲೆ ನಿಶ್ಚಯ ಇದ್ದಾಗಲೇ ನಾವು ನಿಶ್ಚಿಂತವಾದ ಜೀವನ ಮಾಡಲು ಸಾಧ್ಯವಾಗುತ್ತದೆ. ಈ ಸೃಷ್ಟಿಕರ್ತನಾದ ಪರಮಾತ್ಮನೇ ಈ ನಾಟಕಕ್ಕೆ ನಿರ್ದೇಶಕ. ಅದಕ್ಕೋಸ್ಕರ ಪರಮಾತ್ಮ ಸೃಷ್ಟಿಕರ್ತನಾಗಿದ್ದಾನೆ. Om shanti.